ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಹಸುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇವತ್ತಿನ ಪೇಟೆಯಲ್ಲಿ ಭಾಳಷ್ಟು ಎಚ್ಎಫ್ ಹಸುಗಳು ಬಂದವು ನೋಡ್ರಿ. ಆದಷ್ಟು ತೋರಿಸ್ತೀನಿ ನಿಮಗೆ. ಈ ಪೇಟೆ ಬಂದು ಪ್ರತಿ ಮಂಗಳವಾರ ಬೆಳಗ್ಗೆ 11 ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ 4:30-5 ಗಂಟೆವರೆಗೂ ಪೇಟೆ ನಡೀತು ನೋಡಿ. ಏನು ಹೇಳ್ತಾರಣ್ಣ ಹಸು ವ್ಯಾಪಾರ?
1.20 ಹೇಳಿದೆ ನಾನು.
1,20,000. ಫ್ರೆಂಡ್ಸ್, ಈ ಹಸು 1,20,000 ಹೇಳ್ತಾರೆ ನೋಡ್ರಿ. ಎಷ್ಟನೇ ಸೂಲಿಂದ ಅಣ್ಣ ಅದು? ಎರಡನೇ ಸೂಲು. ಗಬ್ಬೈತಣ್ಣ? ಇನ್ನೂ ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರಣ.
ಇನ್ನೊಂದು ವಾರಣ್ಣ. ಹಾಲಿಗೆ ಹೆಂಗೈತಣ್ಣ?
12.10 ಐತಣ್ಣ.
12, ಒಪ್ಪತ್ತಿಗೆ 10ರಿಂದ 12 ಲೀಟ್ರು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.10 ಬಂದ್ರೆ ಬರ್ತೇನೆ ನಾನು.
1,10,000. ಫ್ರೆಂಡ್ಸ್, ಈ ಹಸು 1,10,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಹೆಸರಣ್ಣ?
ಬಾರೀಸ್ ಅಂತ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
63 62 78 0 776
636278 0776.
6 636278077 6.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಬಿಟ್ಟು ಕೂಡ ತೋರಿಸ್ತಾ ಇದಾರೆ ನೋಡ್ರಿ. ಈ ಹಸು ಏನು ಹೇಳ್ತೀರಣ್ಣ ವ್ಯಾಪಾರ?
ನಾ ಹೇಳೋದು ಒಂದು ಹೊತ್ತನ.
1.35.
1,10,000. ಇದು ಎಷ್ಟನೇ ಸೂಲಿಂದಣ್ಣ?
ಮೂರನೇ ಸುಲದನ.
ಮೂರನೇ ಸೂಲಿಂದು.
ಹಾಂ,
ಅಲ್ಲಗಣ ಹೊಸಬಯ್ಯ?
ಆರಲ್ಲಿ ಐತನ.
ಆರಲ್ಲು.
ಹಾಂ, ಗಬ್ಬದಿ ಅಣ್ಣ.
ಗಬ್ಬೈತಣ್ಣ ಇದು? ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಹಾಂ, ಒಂದು ವಾರ ಹೋಗ್ತಾನ.
ಇನ್ನೊಂದು ಎಷ್ಟು ದಿವಸ ಹೋಗ್ಬೋದು? ಇನ್ನೊಂದು ವಾರನ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಒಂದು ಟೈಮ್ 12 ಐತಣ್ಣ.
ಒಪ್ಪತ್ತಿಗೆ 10ರಿಂದ 12 ಹೇಳ್ತಾರೆ ನೋಡಿ. ಸುರೇಶ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಅಣ್ಣ 85.
85,000. ಫ್ರೆಂಡ್ಸ್, ಈ ಹಸು 85,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
80 73 24 01 58.
ಫ್ರೆಂಡ್ಸ್, ಈ ಹಸು ವ್ಯಾಪಾರವಾಗಿದೆ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಫಸ್ಟ್ನೇ ಸೂಲಿಂದ ಅಂತ ಕಾಣುತ್ತೆ. ಏನು ಹೇಳ್ತಾರೆ ಸ್ವಚ್ಛಲ.
ಸ್ವಚ್ಛಲ್ ಸ್ವಚ್ಛಲ್ ಸ್ವಚ್ಛಲ್.
ಫಸ್ಟ್ನೇ ಸೂಲು.
ಒಂದೇ ಸುಲ್, ಫಸ್ಟ್ ಸುಲ್.
ಗಬ್ಬೈತೆ ಅನ್ನೋದು?
ಗಬ್ಬ ಐತಿ.
ಇನ್ನು ಎಷ್ಟು ದಿವಸ ಹೋಗ್ಬೋದು ರೀ?
ಇನ್ನ 8-10 ದಿವ್ಸ ಹೋಗ್ಬೋದು.
8ರಿಂದ 10 ದಿವಸ.
ಹಾ.
ವ್ಯಾಪಾರ ಏನು ಹೇಳ್ತೀರಣ್ಣ?
ಅಣ್ಣ, ವ್ಯಾಪಾರ ಇದು 60,000 ಮಾರಿದ್ದು ಅಣ್ಣ.
60,000. ವ್ಯಾಪಾರ ಆಗೈತೆ?
ಆಗೈತೆ, ಸೇಲ್ ಆಗಿದೆ ಅಣ್ಣ.
ಓಕೆ, 60,000ಕ್ಕೆ ವ್ಯಾಪಾರ ಆಗೈತೆ ಅಂತ ನೋಡ್ರಿ. ಈ ಥರ ಹಸು ಎಲ್ಲ 60,000ವರೆಗೂ ಸಿಗುತ್ತೆ ನೋಡ್ರಿ.
ಸ್ವಚ್ಛಲ್ ಸ್ವಚ್ಛಲ.
First.
First time, first time. ಇನ್ನ ಐತಣ್ಣ ಇದು.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಇನ್ನೂ ವ್ಯಾಪಾರಕ್ಕಿದೆ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇ ಸುಲಿಂದ ಅಣ್ಣ.
ಮೂರನೇ ಸೂಲಿಂದ. ಕರ ಅಣ್ಣ?
ಕಣ ಹೋರಿ.
ಹೋರಿಗರ.
ಹಾ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿದ್ದು?
ಕರ ಹಾಕಿ ಕಳ್ಸಿ ಒಂದು 20 ದಿನ ಆಗಿತ್ತಣ್ಣ.
20 ದಿವಸನಾ?
ಹಾ.
ಅಲ್ಲಿಗೆ ಹೆಂಗೈತಣ್ಣ?
15 ಲೀಟರ್ ಕೊಡ್ತೈತಣ್ಣ. 12 13 12 13 ಚಾಲು ಐತಿ ಅಣ್ಣ.
ಓಕೆ, 12ರಿಂದ 13 ಲೀಟರ್ ಹೇಳ್ತಾರೆ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದು. ವ್ಯಾಪಾರ ಏನು ಹೇಳಿರಣ್ಣ?
ಅಣ್ಣ ವ್ಯಾಪಾರ 55 ಫಿಕ್ಸ್, 55 ಹೇಳುದು 55, 45 ಬಂದ್ರೆ ಕೊಡುದಣ್ಣ.
55 ಹೇಳೋದು, ಬಿಡೋದು 45,000. ಓಕೆ ಫ್ರೆಂಡ್ಸ್, ಹಸು 45,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಹೆಸರಣ್ಣ?
ನಮ್ದು ಬಂದೇ ನಮಾಜ್, ನಮ್ದು ಹನಗುಲ್, ರಾಯಬಾಗ್ ತಾಲೂಕು, ಬೆಳಗಾವಿ ಜಿಲ್ಲಾ.
ಯಾವೂರು? ಹನಗುಂದು. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
81 05 42 76 58.
81 05 42 76 58. ಓಕೆ ಫ್ರೆಂಡ್ಸ್, ಇವತ್ತು ಪೇಟೆಯಲ್ಲಿ ಕಿಲಾರಿ ಹಸುಗಳು ಕೂಡ ಬಂದಿವಿ ನೋಡ್ರಿ. ಇನ್ನೊಂದಿಷ್ಟು ಹಸುಗಳಿದೆ ಆ ಕಡೆ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಇದು ಭರಮಪ್ಪ ಕುರಿಯವ್ರ ಅಂತ ಹೇಳಿ, ಮಲಗು ಹೋಗೋಣ.
ಓಕೆ, ಯಾವ್ರಣ್ಣ?
ಈ ರಾಶಿ ಅಣ್ಣ 55 ಹೇಳ್ತಾನಣ್ಣ.
ಓಕೆ, ಕೊಂಬು ಮುಖ ಎಲ್ಲ ಚೆನ್ನಾಗಿದೆ ನೋಡ್ರಿ. 55,000 ಅಣ್ಣ.
ಅಣ್ಣ ಇದು ಒಂದೇ ಸೋಲು ಅಣ್ಣ.
ಎಷ್ಟನೇ ಸೂಲಿಂದ ಅಣ್ಣ ಇದು? ಫಸ್ಟ್ನೇ ಸೂಲು. ಅಲ್ಲಗಣ?
ಅಲ್ಲಾಗ ಆರಲ್ಲ ಐತಣ್ಣ.
ಆರಲ್ಲು. ಗಬ್ಬೈತೆ ಅಣ್ಣ ಇದು?
ಹಾ, ಕಬ್ಬ ಐತಣ್ಣ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 15 ದಿವಸ ಹೋಗ್ಬೋದಣ್ಣ.
ಇನ್ನೊಂದು 15 ದಿವಸ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 50 ಬಂದ್ರೆ ಬಿಡ್ತಾನಣ್ಣ.
50,000.
50,000.
ಫ್ರೆಂಡ್ಸ್, ಈ ಹಸು 50,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರಣ್ಣ?
ಹಾಂ ರೈತರಣ್ಣ.
ರೈತರಣ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಇದು
91
91
91 08
8.
08 09 33 81.
09 33 81.
50,000 ಫೈನಲ್ ಅಣ್ಣ.
50,000 ಫೈನಲ್.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಇದು ಕೂಡ ಬ್ರದರ್ದೆ. ಆವಾಗಲೇ ಒಂದು ಹಸು ತೋರಿಸಿದ್ದಾರೆ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಫಸ್ಟ್ನೇ ಸೋಲು ಅಣ್ಣ.
ಫಸ್ಟ್ನೇ ಸೂಲಾ? ಇದು ಹಲ್ಲಗಣ?
ನಾಲ್ಕಲ್ಲ.
ನಾಲ್ಕಲ್ಲು. ಗಬ್ಬೈತಣ್ಣ ಇದು?
ಹಾಂ, ಕಬ್ಬ ಐತೆ ಅಣ್ಣ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಒಂದು 15 ದಿವಸ ಅಣ್ಣ.
ಇನ್ನೊಂದು 15 ದಿವಸ. ವ್ಯಾಪಾರ ಏನು ಹೇಳಿರಣ್ಣ?
ವ್ಯಾಪಾರ ಇದು 55 ಹೇಳ್ಯಾನಣ್ಣ.
55.
ಫೈನಲ್ 50 ಬಂದ್ರೆ ಬಿಡ್ಬೇಕಂತ ಮಾಡ್ಯಾನ ಅಣ್ಣ.
50 ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಹಸು ಕೂಡ 50,000 ಆದರೆ ಫೈನಲ್ ಆಗಿ ಬಿಡ್ತಾವಂತ ನೋಡ್ರಿ. ಆವಾಗಲೇ ಮೊಬೈಲ್ ನಂಬರ್ ಹೇಳಿದ್ದಾರೆ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಜೊತೆಯಲ್ಲಿ ಕರು ಇದೆ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಏನು ಹೇಳ್ತಾರಣ್ಣ ಹಸು ವ್ಯಾಪಾರ?
52 ಹೇಳ್ತಾರೆ.
52,000. ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಸೋಲ್ ನೋಡಿ.
ಮೂರನೇ ಸೂಲಿಂದ. ಕರ ಹೊರಿಗರಣ ಎಣಗರಣ?
ಬೋರಿಗರ.
ಹೊರಿಗರ. ಎಷ್ಟು ದಿವಸದ ಅಣ್ಣ ಕರ?
10 ದಿನ ಆತು ನೋಡ್ರಿ.
10 ದಿವಸದ್ದು. ಅಲ್ಲಿಗೆ ಹೆಂಗೈತಣ್ಣ?
4.5.
ಒಪ್ಪತ್ತಿಗೆ 4.5 ಲೀಟ್ರ? ಒಪ್ಪತ್ತಿಗೆ 4.5 ಲೀಟ್ರ್ ಹೇಳ್ತಾರೆ ನೋಡಿ. ಚೂರು ಹಚ್ಕೊಂಡ್ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
48 ಬಂದ್ರೆ ಬಿಡ್ತಾನೆ.
48,000. ಫ್ರೆಂಡ್ಸ್, ಈ ಹಸು 48,000 ಆದರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
80 73 82 82 5701.
80 73 82 5701.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಬ್ರದರ್ ತಂದಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಹಸು ತೋರಿಸ್ತೀನಿ ನಿಮಗೆ. ಏನು ಹೇಳಿದ್ರಣ್ಣ ವ್ಯಾಪಾರ?
60.
60,000. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ.
ಎರಡನೇ ಸೂಲ. ಗಬ್ಬೈತಣ್ಣ ಇದು?
ಹಾಂ, ಗೊಬ್ಬ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು 15 ದಿವಸ. ಇನ್ನೊಂದು 15 ದಿವಸ ಅಂತ ನೋಡ್ರಿ. ಹೊಸಬಾಯಿ ಅಣ್ಣ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್? 58,000. ಫ್ರೆಂಡ್ಸ್, ಎಸು 58,000 ಆದರೆ ಫೈನಲ್ ಆಗಿ ಬಿಡ್ತಾ ಅಂತ ನೋಡ್ರಿ. ರೈತರಣ್ಣ?
ಹೌದು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
97 43 51 34 60.
ಹಾಂ ರೀ. ಹಾಂ. ಯಾವ ಅಂದ್ರೆ ಅಣ್ಣ?
ಹಿರಿಯಣ್ಣ ರೀ.
ಹಿರೇಹೊನ್ನಳ್ಳಿ.
ಹಿರಿಯಣ್ಣ.
ಫ್ರೆಂಡ್ಸ್, ಕಲಘಟಗಿ ಹಸುಗಳ ಪೇಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಜೊತೆಯಲ್ಲಿ ಕರು ಇದೆ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇದು.
ಎರಡನೇದು. ಇದು ಊರಿಗರನ ಎಣಗರನ?
ಊರಿಗರ.
ಊರಿಗರ. ಏನು ಹೇಳ್ತೀರಣ್ಣ ವ್ಯಾಪಾರ?
45 ಹೇಳ್ತೀನಿ.
45,000. ಇದು ಜವಾರಿ ಅಣ್ಣ?
ಹೌದು.
ಅಲ್ಲಗಣ?
ಅಲ್ಲಾಗ ಆರಲ್ಲ.
ಆರಲ್ಲು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 32 ಬಂದ್ರೆ ಬಿಡು.
32,000ನ? ಫ್ರೆಂಡ್ಸ್, ಹಸು 32,000 ಆದರೆ ಫೈನಲ್ ಆಗಿ ಬಿಡ್ತಾರ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9241 55 8999 99.
9241 55 8999. ನಿಮ್ಮ ಹೆಸರಣ್ಣ?
ಮಂಜುನಾಥ್.
ಯಾವೂರು?
ಕಲಡಿಗೆ.
ಕಲ್ಗಡ್ಡಿಗೆ ಅಣ್ಣ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಜೊತೆಲಿ ಕರು ಇದೆ. ಏನು ಹೇಳ್ತಾರೆ? ಎಣಗರ ಐತೆ ನೋಡ್ರಿ. ಏನು ಹೇಳ್ತೀರಣ್ಣ ಹಸು ವ್ಯಾಪಾರ?
ಅಣ್ಣ.
ವ್ಯಾಪಾರ ಏನು ಹೇಳಿರಿ?
76. 68 ಹೇಳಿದ್ವಿ ಅಣ್ಣ.
68,000. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇದಣ್ಣ.
ಎರಡನೇದು. ಇದು ಕರ ಎಣಗರನ?
ಹೆಣ್ಗರ ಅಣ್ಣ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಒಂದು 5 ದಿನ ಆತಣ್ಣ.
5 ದಿವಸ. ಅಲ್ಲಿಗೆ ಹೆಂಗೈತಣ್ಣ?
ಸದ್ಯಕ್ಕೆ ಇನ್ನದಾಲ ಒಂದು 4 ಲೀಟ್ರ್ ಐತೆ.
ಒಪ್ಪತ್ತಿಗೆ 4 ಲೀಟ್ರು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಹಾಂ, ಏ ಆಗೈತದ 45ಕ್ಕೆ.
ಫೈನಲ್ ಎಷ್ಟಾದ್ರೂ ಬಿಡ್ತಣ್ಣ ಈ ಹಸು?
ಅಣ್ಣ, 60,000 ಬಂದ್ರೆ ಬಿಡ್ತೇನೆ.
ಫೈನಲ್ ಫೈನಲ್ ಅಣ್ಣ 60,000. ಫ್ರೆಂಡ್ಸ್, ಈ ಹಸು 60,000 ಆದರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ಈ ಹಸು ಅಣ್ಣ?
ಅದಕ್ಕೆ 50,000 ಹೇಳಿದ್ದೀನಿ ಅಣ್ಣ ವ್ಯಾಪಾರ.
ಇದು ಚೊಚ್ಚಲಣ್ಣ?
ಹಾಂ, ಚೊಚ್ಚಲ.
ಗಬ್ಬೈತಣ್ಣ?
ಹಾಂ, ಗಪ್ಪ ಅಣ್ಣ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೂ 10 ದಿನ ಟೈಮ್ ಐತಣ್ಣ.
ಇನ್ನೊಂದು 10 ದಿವಸ.
ಹಾಂ,
ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇದು ಅಣ್ಣ, 40,000 ಬಂದು.
40,000. ಫ್ರೆಂಡ್ಸ್, ಹಸು 40,000 ಆದರೆ ಫೈನಲ್ ಆಗಿಬಿಡ್ತಾರೆ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
94 82 84 2553.
94 82 84 2553. ನಿಮ್ಮ ಹೆಸರು?
ಬಸವರಾಜ್.
ಯಾವೂರು?
ಇದಾವ ಕಲಘಟಗಿ.
ಕಲ್ಗಡ್ಡಿಯವರ. ವ್ಯಾಪಾರ ಮಾಡ್ತಾರಾ?
ಹಾಂ ಅಣ್ಣ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ, ಒಂದು 5 ಹಸುಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಏನು ಹೇಳ್ತೀರಣ್ಣ ಹಸು ವ್ಯಾಪಾರ?
45.
45. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇದು.
ಎರಡನೇ ಸೂಲಿಂದ. ಕರ ಊರಿಗೆರಣ ಎಣ್ಗರಣ್ಣ?
ಹೋರಿ ಕರ.
ಊರಿಗೆರ. ಎಷ್ಟು ದಿವಸ ತನ ಕರ ಹಾಕಿದ್ದು?
ಇದು 8 ದಿನ ಆಯ್ತು ನೋಡೋಣ.
8-10 ದಿವಸನ. ಹಾಲಿಗೆ ಹೆಂಗೈತಣ್ಣ?
5-5 ಐತೆ ನೋಡೋಣ.
ಒಪ್ಪತ್ತಿಗೆ 5 ಲೀಟ್ರು.
25 ಲೀಟ್ರ್.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಲಾಸ್ಟ್ 40 ಬಂದು ಕೊಡ್ತೇವೆ ನೋಡೋಣ.
40,000. ಓಕೆ ಫ್ರೆಂಡ್ಸ್, ಹಸು 40,000 ಆದರೆ ಫೈನಲ್ ಆಗಿ ಬಿಡ್ತೀರ ಅಂತ ನೋಡ್ರಿ.
ಅದು ನಿಮ್ಮ ಚಾನಲ್ ಪ್ರಕಾರ ತಗೊಂಡ್ರೆ 5,000 ಕಮ್ಮಿ.
ಓಕೆ, ಅಂದ್ರೆ 35 ತನಕ ಬಿಡ್ತೀರಾ?
ಹಾಂ, ನಿಮ್ಮ ಚಾನಲ್ ಪ್ರಕಾರ ಬರ್ಬೇಕು.
ನಮ್ಮ ಚಾನಲ್ ಕಡೆ ಬಂದರೆ 35,000ವರೆಗೂ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ ಅಣ್ಣವ್ರದ್ದು. ಇದು ಕೂಡ ಬಿಟ್ಟು ತೋರಿಸ್ತಾರೆ ನೋಡ್ರಿ. ಸ್ವಲ್ಪ ಮುಂದೆ ತಗೋರಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಚೊತ್ತಲ್ಗರ ನೋಡೋಣ.
ಫಸ್ಟ್.
ಹಾಂ, ಫಸ್ಟ್ ಕರ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 15 ದಿನ ಬಂದು ನೋಡೋಣ.
ಇನ್ನೊಂದು 15 ದಿವಸ. ಹಾಲಿಗೆ ಹೆಂಗೈತ?
ಹಾಲಿಗೆ ಬರ್ಬೋದು ಅಣ್ಣ, 4-5 ಬರ್ಬೋದು.
ಓಕೆ, ಚೊಚ್ಚಲ ಚೂರು ಹಚ್ಕೊಂಡ್ ಬರ್ಬೋದು.
ಸೊತ್ತಲ್ಗರ. ಹಾಂ, ವ್ಯಾಪಾರ 65 ಹೇಳ್ತೀವಣ್ಣ.
ವ್ಯಾಪಾರ ಅಣ್ಣ? 65,000. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
50 ಬಂದು ಕೊಡ್ತೀವಿ ನೋಡೋಣ.
50,000. ಫ್ರೆಂಡ್ಸ್, ಹಸು 50,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇಲ್ಲೊಂದು ಹಸು ಇದೆ ನೋಡ್ರಿ, ಇದು ಕೂಡ ಬಿಟ್ಟು ತೋರಿಸ್ತಾರೆ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಸೊತ್ತಲ್ಗರ ಅಣ್ಣ.
ಇದು ಚೊಚ್ಚಲಣ್ಣ? ಅಲ್ಲಾಗಣ
ಎರಡಲ್ಲ ಐತೆ ನೋಡೋಣ.
ಆರಲ್ಲ, ಎರಡಲ್ಲು.
ಎರಡಲ್ಲ.
ವ್ಯಾಪಾರ ಏನು ಹೇಳಿರಣ್ಣ?
ಇದಕ್ಕೆ 85 ಹೇಳೋಣ.
85,000. ಇದು HF mix ಐತಣ್ಣ?
ಹಾಂ,
ಕ್ರಾಸಾ?
ಹಾಂ, cross.
HF cross ಅಂತ ನೋಡ್ರಿ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು 15 ದಿನ ಹೋಗ್ಬೋದು ನೋಡೋಣ.
ಇನ್ನೊಂದು 15 ದಿವಸ.
ಹಾಂ,
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
75 ಬಂದು ಕೊಡ್ತೀವಿ ನೋಡೋಣ.
75,000. ಫ್ರೆಂಡ್ಸ್, ಹಸು 75,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇಲ್ಲೊಂದಿಷ್ಟು ಜವಾರಿ ಹಸುಗಳು ನೋಡ್ರಿ. ಇವು ಜವಾರಿ ಅಣ್ಣ, ಜೆರ್ಸಿ ಅಣ್ಣ?
ಇದು ಜರ್ಸಿ ಕಂತ್ರಿ ಕ್ರಾಸ್ ನೋಡೋಣ.
ಮಿಕ್ಸ್.
ಹಾಂ,
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇದಣ್ಣ.
ಎರಡನೇ ಸೂಲು. ಗಬ್ಬೈತಣ್ಣ ಇದು?
ಹಾಂ, ಗಬ್ಬೈಟ್ ನೋಡೋಣ.
ಸಮಾಧಾನ ಐತೆ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಇನ್ನೊಂದು 15, ಒಂದು 20 ದಿನ ಆಯ್ತು ನೋಡೋಣ ಟೈಮಿಂಗ್.
ಹೆಚ್ಚು ಕಮ್ಮಿ 20, 25, 25 ದಿವಸ ಹೋಗ್ಬೋದು.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ಒಂದು ತೊತ್ತಲ್ಗರ 5-6 ಕೊಟ್ಟದ್ ನೋಡೋಣ.
ಗೊತ್ತಿಲ್ಲ, 5ರಿಂದ 6 ಲೀಟ್ರ್ ಬಂದೈತಾ? ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದು ಇವರು ಇದು ಮಾಡ್ತಾರ ಇವ್ರು.
40 ಮೇಲೆ ಕೊಡ್ತೀವಿ ನೋಡೋಣ.
40. ಫ್ರೆಂಡ್ಸ್, ಹಸು 40,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಕಿಮ್ಮತ್ ಹೇಳ್ರಿ. ಇದಕ್ಕೇನ್ ಹೇಳಿಪ್ಪ ಅಣ್ಣ? ಹಾ, ಫೈನಲ್ ಕೊಡದ? ಹಾ, ಏನ್ ಬಂದ್ರ ಕೊಡದ?
ಫ್ರೆಂಡ್ಸ್, ಇಲ್ಲಿ ನಮ್ಮ ರೈತರು ಕೂಡ ಬಂದಿದ್ದಾರೆ ನೋಡಿ, ವ್ಯಾಪಾರ ಕೇಳ್ತಾವ್ರೆ.
ಹಾ,
ಕೇಳ್ರಣ್ಣ.
ಏನ್ ರೇಟ್ ಹೇಳತ್ರಿ ಅಜ್ಜ? 25? ಫೈನಲ್ ಕೊಡದ?
ಕೇಳೋಣ.
ನೀ ಹೇಳಣ್ಣ.
25,000 ಹೇಳ್ತಾರೆ ನೋಡ್ರಿ.
25,000. ಯಾರು?
ಅಣ್ಣ ನಮಸ್ಕಾರ, ಯಾವೂರಣ್ಣ?
ನಮಸ್ಕಾರ ರೀ, ಮುತ್ತಿಗಿರಿ.
ಎಲ್ಲಿ ಬರುತ್ತಣ್ಣ?
ಇಲ್ಲೇ ತಾಲೂಕು ಕಲಘಟಗಿ ತಾಲೂಕು ರೀ ಮುತ್ತಿಗಿ.
ಕಲಘಟಗಿ ತಾಲೂಕಾ. ಓಕೆ. ಹಸು ಎಷ್ಟು ಕೇಳಿರಣ್ಣ?
ಇದು ನಾವು ಕೇಳಾಕತ್ತಿದ್ರಿ 25 ನಾತಾರ್ರಿ ಅವ್ರ.
25 ಹೇಳ್ಯಾರಿ.
ಹಾ,
ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಇದು ಮೂರನೇದು ನೋಡೋಣ.
ಮೂರನೇದ್ದು.
ಹೋಗೋಣ.
ಕರ
ಕರ ಆಯ್ತು ನೋಡೋಣ ಅಲ್ಲಿ ಎಣಗರ
ಎಣ್ಗರ. ಎಷ್ಟು ದಿವಸ ಐತಣ್ಣ ಅದು ಕರ ಹಾಕಿ?
ಕರ ಹಾಕಿ 20 ದಿನ ಆಯ್ತು ನೋಡೋಣ.
20 ದಿವಸ.
ಹಾ,
ಎಷ್ಟು ಬಂದ್ರೆ ಫೈನಲ್?
ಫೈನಲ್ ಕೊಡೋದಣ್ಣ
ಫೈನಲ್ 20 ಬಂದು ಕೊಡೋದಣ್ಣ.
20 ಬಂದ್ರ ಕೊಡೋದಣ್ಣ.
20,000. ಫ್ರೆಂಡ್ಸ್, ಹಸು 20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಏ ಫೋಟೋದಾಗ ಬರತ್ತ ಇವ ಏನ
ಜೊತೆಯಲ್ಲಿ ಕರ ಐತ್ ನೋಡ್ರಿ, ಎಣ್ಗರ.
ಮೈಯ ಬಂದ್ ಕೊಡ. ಹಾಲಿಲ್ಲ
20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಹಾಲ ಒದಿದಿಲ್ಲ ಮತ್ತೆ
ಏನಿತ್ತು?
ಹಾಲ
ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
63 63
ಮೊಬೈಲ್ ನಂಬರ್
63 63 77 77 48.
77 77 ಲಾಸ್ಟ್ 48.
ಓಕೆ
ಏನ? ಹಾ,
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತೀರಣ್ಣ ಹಸು ವ್ಯಾಪಾರ?
ಇದಕ್ರಿ ಇದಕ್ಕ 58 ಹೇಳಿ.
58,000. ಎಷ್ಟನೇ ಸೂಲಿಂದ ಅಣ್ಣ ಇದು?
ಒಂದೇ ಸೋಲ.
ಫಸ್ಟು. ಗಬ್ಬೈತಣ್ಣ? ಇನ್ನೂ ಎಷ್ಟು ದಿವಸ ಹೋಗ್ಬೋದು? ಇನ್ನೊಂದು 10-12 ದಿವಸ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಒಂದ್ 51, 52.
50ರ ಮೇಲೆ. ಓಕೆ ಫ್ರೆಂಡ್ಸ್, ಹಸು 50,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳ್ರಿ.
98808 76025.
9880876025. ನಿಮ್ಮ ಹೆಸರು?
ಸಿದ್ದರಾಮಯ್ಯ ಅಂತ.
ಯಾವೂರು?
ಇದಾವ್ರಿ.
ಕಲ್ಗಟ್ಟಿಗೆ. ಫ್ರೆಂಡ್ಸ್, ಇಲ್ಲಿ ಒಂದು ಜವಾರಿ ಹಸು ಇದೆ ನೋಡಿ, ಕಾಕೋರು ತಂದಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನನ್ನ ಹೆಸರು ಮಾದೇವಪ್ಪ ಜುನ್ನೂರ್.
ಮಾದೇವಪ್ಪ. ಯಾವ್ರು ಕಾಕ? ಜಿನ್ನೂರು ಅಂತ ನೋಡ್ರಿ ಹಸು. ಎಷ್ಟನೇ ಸೂಲಿನ ಕಾಕ ಇದು?
ಈ ಎರಡನೇ ಸುಳ್ಳು.
ಎರಡನೇ ಸೂಲು. ಗಬ್ಬೈತ್ ಕಾಕ? ಇನ್ನೊಂದು ವಾರ ಹೆಚ್ಚು ಕಮ್ಮಿ ಹೋಗ್ಬೋದು. ಹಾಲಿಗೆ ಹೆಂಗೈತ್ ಕಾಕ? ಹಾಲಿಗೆ 2.5ರಿಂದ 3 ಲೀಟ್ರು.
ಅಡ್ಡಿಲ್ಲ, ಜವಾರಿ ಟೈಪ್.
ಜವಾರಿ ಚಲೋ ಇರ್ತೇವೆ. ಎಷ್ಟು ಬಂದ್ರೆ ಬಿಡ್ತಿ ಕಾಕ ಫೈನಲ್
ಗಿರಾಕಿ ಯಾರ ತೊಂಬರ್ರಿ.
ಅಂದಾಜ್?
ನಾವು 35 ಹೇಳ್ತೀವಿ, ನೋಡಿ ಏನಾರ ಮಾಡೋಣ.
ಒಂದು ಅಂದಾಜು ವಿಡಿಯೋ ಮಾಡ್ತೀವಿ ನಾವು, ಹೇಳ್ಬೇಕು ನೀವು ರೇಟ್.
35 ಹೇಳ್ತೀವಿ, 30ರ ಮಟ ಬಿಡ್ತೀವಿ ಅಂತ ಹೇಳಿ.
30ರ ಮಟ್ಟ ಬಿಡ್ತೀರಾ?
ಹಾಂ, ಹಂಗೇನಾರು ಬಂದ್ರೆ ಬರ್ತೈತಿ.
ವ್ಯಾಪಾರ 30,000 ತನಕ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಈ ಹಸು 30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
97 ರೀ, 31 62 70 16 ರೀ.
97 31 62 70 16.
ಹ್ಞೂ ರೀ.
ರಮೇಶ್.
ರಮೇಶ್
ಹ್ಞೂ ರೀ.
ಬ್ರದರ್ ಹೆಸರು ರಮೇಶ್ ಅಂತ ನೋಡ್ರಿ. 30,000 ಫೈನಲ್ ಅಣ್ಣ.
ಹ್ಞೂ ಸರ. ಬರ್ರಿ.
ತಡ್ರಿ ಒಂದು ನಿಮಿಷ.
ಏನಾದ್ರು ಬೇಕಾದಾಗ ಸರ್ವಿಸ್ ಏನಿಲ್ರಿ ಸರ್.
ಹಾಂ, ಸಮಾಧಾನ ಐತ್ರಿ.
ಆಡೋ ಕೈಲಿ ಏನಿಲ್ರಿ.
ಓಕೆ, ರೈತರಣ್ಣ?
ಹಾಂ, ರೈಸ್ ಸರ್.
ರೈತರ. ಫ್ರೆಂಡ್ಸ್, ಇದೊಂದು ಎಮ್ಮೆ ಇದೆ ನೋಡ್ರಿ. ಕಾಕೋರ್ ತಂದಿದ್ದಾರಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಒಂದನೇ ಸೋಲ್ರಿ.
ಫಸ್ಟ್ನೇ ಸೂಲು. ಓಕೆ, ವ್ಯಾಪಾರ ಏನು ಹೇಳಿರಣ್ಣ?
ಇದಕ್ಕೆ 85 ಹೇಳಿವಿ.
85,000. ಗಬ್ಬೈತಣ್ಣ ಇದು? ಇನ್ನು ಎಷ್ಟು ದಿವಸ ಹೋಗ್ಬೋದು ರೀ? ಇನ್ನೊಂದು 4-5 ದಿವಸ, ಒಂದು ವಾರ ಹೆಚ್ಚು ಕಮ್ಮಿ. ಎಷ್ಟು ಬಂದ್ರೆ ಬಿಡ್ತೀರಿ ನಾವು ಫೈನಲ್
ಹೇಳ್ರಿ.
ಒಂದು ಅಂದಾಜು?
85 ಹೇಳಿ, ಇನ್ನೊಂದು 5 ಕಮ್ಮಿ.
ಹಾಂ ರೀ, ಅಂದ್ರೆ 80ರ ತನಕ ಬಿಡ್ತೀರಾ? 80,000 ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ರೈತರ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಐತಾ?
ಆಯ್ತು.
ಹೇಳ್ರಿ.
94 82 75 06 64.
ಹಾಂ ಹಾಂ ಹ್ಞೂ. ಯಾವ್ರಣ್ಣ?
ಬಿಸಿನಳ್ಳಿ.
ಬಿಸಿನಳ್ಳಿ, ಕಲಘಟಗಿ ತಾಲೂಕಾ.
ಹಾಂ, ಕಲ್ಕ.
ಫ್ರೆಂಡ್ಸ್, ಇಲ್ಲಿ ಕಲಘಟಗಿ ಪೇಟೆಯಲ್ಲಿ ಎಮ್ಮೆ ಕೂಡ ಭಾಳಷ್ಟು ಬಂದಿದೆ ನೋಡ್ರಿ ಇವತ್ತು. ಎಲ್ಲ ತೋರಿಸ್ತಾ ಹೋಗ್ತೀನಿ. ನಿಮ್ಮಣ್ಣ
ಯಾಕ್ರಿ?
ಬರ್ರಿ, ಇಲ್ಲಿ ರೈತರು ಅದಾರೆ, ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಏನು ಹೇಳ್ತೀರಣ್ಣ ವ್ಯಾಪಾರ? 65,000. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಮೂರನೇ ಸಲ ಇದು.
ಮೂರನೇ ಸೂಲು. ಹಾಲಿಗೆ ಹೆಂಗೈತಣ್ಣ?
3.5 4 ಲೀಟ್ರ್ ರೀ, 4 ಲೀಟ್ರ್.
3 ಹೆಚ್ಚು ಕಮ್ಮಿ 4 ಲೀಟ್ರ್ವರೆಗೆ ಬರ್ತಂತ ನೋಡ್ರಿ.
4 ಲೀಟ್ರ್.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹೇಳ್ಬೇಕಲ್ರಿ ಹಂಗೆ ಫೈನಲ್.
ಎಷ್ಟು ಬಿಡ್ತೀರಣ್ಣ ಅಂದಾಜು?
60ರಿಂದ 62.
62,000. ಫ್ರೆಂಡ್ಸ್, ಈ ಎಮ್ಮೆ 62,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ.
ನೋಡ್ರಿ ಅಲ್ಲಿ, ನೋಡ್ರಿ ಎಲ್ಲ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
97
974384
03 0372.
0372. ಓಕೆ.